ನಮಸ್ಕಾರ ಸ್ನೇಹಿತರೆ, Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿಯ ತಾಲೂಕು ಕಚೇರಿ ಮುಂಭಾಗದಲ್ಲಿರುವ ಇಂದಿರಾ ಕ್ಯಾಂಟೀನಿಗೆ ಚನ್ನಗಿರಿಯ ನ್ಯಾಯಾಧೀಶರಾದಂತಹ ವಿಶ್ವನಾಥ ವಿ ಮುಗುತಿ ಹಾಗೂ ಸಿದ್ದಲಿಂಗಯ್ಯ ಗಂಗಾಧರ್ ಮಠರವರು ಹಾಗೂ ತಹಶೀಲ್ದಾರ್ ಯರಿಸ್ವಾಮಿ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪರಿಶೀಲನೆ ನಡೆಸಿ ಇಲ್ಲಿನ ಸಮಸ್ಯೆಗಳ ಕುರಿತು ಚರ್ಚಿಸಿದರು. ಮುಖ್ಯವಾದ ಸಮಸ್ಯೆ ಏನಂದರೆ ಇಲ್ಲಿ ವಿದ್ಯುತ್ನ ಸೌಲಭ್ಯ ಇಲ್ಲದೇ ಇರುವುದು ಆಗಿದ್ದು, ವಿದ್ಯುತ್ನ ಬಿಲ್ಲನ್ನು ತಕ್ಷಣವೇ ಪಾವತಿಸುವಂತೆ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಪುರಸಭೆಯಿಂದ ನಿರ್ವಹಣೆ ಮಾಡಲಾಗುತ್ತಿರುವ ಈ ಇಂದಿರಾ ಕ್ಯಾಂಟೀನ್ಗೆ ಸೂಕ್ತ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸಂಬಂಧಿಸಿದ ಗುತ್ತಿಗೆದಾರರೊಂದಿಗೆ ಮಾತನಾಡಿ, ಸರಿಯಾದ ರೀತಿ ಸೌಲಭ್ಯವನ್ನು ಕೊಡಿಸದೇ ಇದ್ದರೆ ನಿಮ್ಮ ಕ್ಯಾಂಟೀನನ್ನು ಕಪ್ಪು ಪಟ್ಟಿಗೆ ಸೇರಿಸುವುದಾಗಿ ತಿಳಿಸಿದರು.
ಆಗ್ಬೋದಲ್ಲ, ಅವನ ಹಳೆ ಪೇಮೆಂಟ್ಸ್ ಎಲ್ಲ ಇಟ್ಕೊಂಡು ಪೇಡ್ ಮಾಡ್ದಲೇ ಇರೋದ್ರಿಂದ.
ಅವ್ನು ಬಿಲ್ ಕೊಟ್ಟು ಅವನೇ ಬರ್ತಾನ ಸರ್ ತಗೊಂಡೋಗಕ್ಕೆ. ಅವ್ನು ಏನಂತ ನನ್ನ ಹತ್ರ ಮಾತಾಡ್ದ ಸರ್, ನನ್ನ ಹತ್ರ ಮಾತಾಡೋರು ಕಾಂಟ್ರಾಕ್ಟರ್ ಅವರು ಮತ್ತೆ ಅವ್ನ ಮ್ಯಾನೇಜರ್ ಕೆಲಸ ಮಾಡೋದು ಓನರ್ ಅಲ್ವಾ.
ಹಾ ಹಾ
ನಾನು ಕೇಳಿದ್ಕೆ, ನೋಡಿ ಸರ್, ನಾನು ಇಲ್ಲಿ ಲೋಕಲ್ ಒಬ್ಬನಿಗೆ ಸಬ್ ಕಾಂಟ್ರಾಕ್ಟ್ ಕೊಟ್ಟಿದ್ದೇನೆ, ಅವ್ನು ಕೊಡ್ಬೇಕು ಸರ್ ಪೇಮೆಂಟ್.
ಹ್ಮ್ ಹ್ಮ್
ಸರ್, ನೀವು ಒಬ್ರ ಮೇಲೆ ನೀವು ಒಬ್ರ ಮೇಲೆ ಹೇಳ್ತಾ ಇದ್ರೆ ನನಗೆ ತೊಂದರೆ ಆಗ್ತಾ ಇದೆ, ಇಡ್ಲಿ ಮಾಡಕ್ ಆಗ್ತಾ ಇಲ್ಲ, ಚಟ್ನಿ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ನಾನು ಬರ್ತೀನಿ ಸೋಮವಾರ ಅಂತ ಹೇಳ್ದ. ನಿನ್ನೆಯಿಂದ ಫೋನ್ ಮಾಡ್ದೆ, ಫೋನ್ ಎತ್ತಲ್ಲ ಸರ್.
ಹ್ಮ್ ಹಾ
ಚೀಫ್ ಆಫೀಸರ್ ಹೇಳಿ ಸರ್, ನಾವು ಹಳೆ ಚೀಫ್ ಆಫೀಸರ್ ವಸೀಮ್ ಅಂತ ಇದ್ರು, ಅವರು ಬಂದು ಹೇಳೋ ನಿಮ್ಗೆ ಈಗ ಟ್ರಾನ್ಸ್ಫರ್ ಆಗೋಗಿದ್ದಾರೆ, ಇವರು ಬಂದು ಭೇಟಿ
ಹಾ ಏನು ನಮ್ಗೆ ಮೆನು ಬೇರೆ ಇದನ್ನ ಕೊಟ್ಟಿದಾರಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಆಫ್ ಇದನ್ನ ಟಿಫನ್ಸ್, ಅದನ್ನ ಪ್ರಿಪೇರ್ ಮಾಡಿ ಕೊಡಬೇಕು ಜನತೆಗೆ.
ಖಂಡಿತ ಸರ್,
ಆಮೇಲೆ ಕ್ವಾಂಟಿಟಿ ಮ್ಯಾನೇಜ್ ಮಾಡಬೇಕು.
ಮುದ್ದೆ ಮಾಡಿಸ್ತಾ ಇದೀನಿ ಸರ್, ಮುದ್ದೆ ಮಾಡಿಸ್ತಾ ಇದೀನಿ, ಚಪಾತಿ ಮಾಡಿಸಿದ್ರೆ ಬಿಸ
ಹಾ, ಅಲ್ಲಲ್ಲ, ಕ್ವಾಂಟಿಟಿ ಕ್ವಾಂಟಿಟಿನೂ ಮ್ಯಾನೇಜ್ ಮಾಡಬೇಕು.
ಖಂಡಿತ ಸರ್, ಸ್ಕೇಲ್ ಇರುತ್ತೆ scale.
ಹಾ, quality and quantity, hygienic, everything is done ಇರ್ಬೇಕು ಮತ್ತೆ. ಓಕೆ, ನಾ ಇವ್ರ ಹತ್ರ ಮಾತಾಡ್ತೀವಿ. ಇಟ್ರಲ್ವಾ ನಿಮಗೆ ಟೆಂಡರ್ ಕರೆದಾಗ?
ಸರ್ ಇದೆ ನಾಲ್ಕು ಲಕ್ಷ ಬಿಲ್ ನನ್ನ ಹತ್ರನೇ ಇಟ್ಕೊಂಡು ಸರ್. ಅವನು ಬಂದೆ ಬಂದೆ ಅದು ಡಿ ಸಿ ಆಫೀಸ್ ಬಿಲ್ ಮಾಡ ಸರ್.
ಮತ್ತೆ ಅದನ್ನು ಕರೆಂಟ್ ಬಿಲ್ ಕಟ್ರಲ್ಲ.
ಅಲ್ಲಿ ಹೋಗ್ಬಿಟ್ರೆ ಅಲ್ಲೇ ಹೋಗ್ಬಿಡುತ್ತೆ, ನಾವು ಬಿಲ್ ಮಾಡಂಗಿಲ್ಲ ಸರ್. ಅದು
ನಾಲ್ಕು ಲಕ್ಷ ರೂಪಾಯಿ ಬಿಡಪ್ಪ, ನಾ ಐವತ್ತು ಸಾವಿರ ರೂಪಾಯಿ ಬಿಲ್ ಮಾಡಿದ್ರು ಕರೆಂಟ್ ಬಿಲ್.
ಅದೇ ಅಲ್ಲಿ ಹೋಲ್ಡ್ ಮಾಡಿಸ್ಬೇಕು ಸರ್, ಅದನ್ನ ಹೋಲ್ಡ್ ಮಾಡಿಸಿ ಉಳಿದಿದ್ದ ಬಿಲ್ ಪೇಮೆಂಟ್ ಮಾಡಿಸ್ತೀನಿ.
ಎಲ್ಲ ನಿಮ್ಮ ಕೈಯಲ್ಲಿ ಐತಲ್ಲ, ಹೋಲ್ಡ್ ಮಾಡಿಲ್ಲ ಏನು?
ಮಾಡ್ತೀವಿ ಮಾಡ್ತೀವಿ ಸರ್.
ಡಿ ಸಿ ಆಫೀಸ್ ಅವ್ರಿಗೆ ನೀವು ಯಾಕೆ ಇದು ಮಾಡಿಲ್ಲ ಅಂತ
ಹೇಳಿದ್ವಿ, ನಿನ್ನೆ ಫೋನ್ ಮಾಡಿದ್ವಿ ಸರ್ ಅವನಿಗೆ, ಹಳಬ್ರಿಗೆ ಫೋನ್ ಮಾಡಿದ್ವಿ ಸರ್, ಬರ್ತೀನಿ ಅವನೇ ಹೊಸಪೇಟೆಯಲ್ಲಿ ಇದ್ದಾನೆ.
ರೇ. ಅವನ್ ಏನ್ ಪುರಾಣ ಕೇಳ್ತೀರಿ?
ಹ್ಞೂ ಸರ್, ಹ್ಞೂ ಸರ್.
ಅವ್ನ ಕಾಂಟ್ರಾಕ್ಟರ್ಗಳ್ದು ಏನ್ ಪುರಾಣ ಕೇಳ್ತೀರಿ?
ಇಲ್ಲ, ಒಬ್ಬ ಹೊಸಪೇಟೆ ಇದ್ದಾನೆ, ಬರ್ತೀನಿ ಅಂತ ಸರ್.
ಅವ್ನು ನಿಮಗೆ ಡಿಪಾಸಿಟ್ ಮಾಡೋಣ, ಆ ಡಿಪಾಸಿಟ್ ಫಾರ್ಫಿಟ್ ಮಾಡ್ಕೊಳ್ಳೋದಲ್ವ ಅದನ್ನ?
ಹೌದು ಸರ್, ಅದು ಟೆಂಡರ್ ಆಗೋದೆಲ್ಲ ಡಿಸ್ಟಿಕ್ ಇದ್ರಲ್ಲ ಸರ್, ನಿಮ್ಮ ಟೆಂಡರ್ ಆಗಲ್ಲ, ಹಂಗಾಗಿ.
ಅಫ್ಕೋರ್ಸ್ ನೀವು ಅದನ್ನ ರಿಪೋರ್ಟ್ ಹಾಕಿ ಮಾಡಿಸಿ.
ಆಯ್ತು ಸರ್, ಅಲ್ಲಿ ಅವ್ರು ಬಿಡಿ ಸರಿ, ಮಾತಾಡ್ತೀನಿ ಸರ್, ಮಾತಾಡಿ
ಇಲ್ರಿ, ಅವ್ರವ್ರ ಕಮಿಟ್ಮೆಂಟ್ಲೆ ಪಬ್ಲಿಕ್ಸ್ ಸಫರ್ ಆಗ್ತಾರೆ ಇಲ್ಲಿ.
ನಿಮ್ಮ ಹಂತದಲ್ಲೇ ಇರೋದನ್ನ ಯಾಕೆ?
ಸರ್. ಸರ್ ಹ್ಞೂ
ಅವ್ರವ್ರ ಕಮಿಟ್ಮೆಂಟು ಪಬ್ಲಿಕ್ಸ್ ಸಫರ್ ಆಗ್ತಾರಲ್ರಿ ಇಲ್ಲಿ.
ಹೌದು ಹ್ಞೂ ಸರ್,
ಈಗ ಹೆಂಗೋ ಒಂದು ಡೆಪಾಸಿಟ್ ಇದೆ, ಅದನ್ನ ಇದು ಯುಟಿಲೈಸ್ ಮಾಡ್ಕೊಡ್ರಿ ಈಗ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಈಗ ಹದಿನಾಲ್ಕು ಸಾವಿರ ರೂಪಾಯಿ ಈ ತಿಂಗಳದೇನು ಕಟ್ತೀನಿ ಅಂತ ಹೇಳಿದ್ದೀನಿ ಸರ್, ಹೊಸ ಟೆಂಡರ್ ಅದನ್ನು.
ಅಲ್ಲ, ಈಗ ಏನು ಹೊಸ ಟೆಂಡರ್ ತರ ಏನಿದಾನೆ ಆತ ನಾನು ಕಟ್ತೇನೆ ಅಂತ ಹೇಳ್ತಾನೆ.
ಹೌದು ಸರ್, ಹೌದು ಕಟ್ತೀನಿ ಅಂತ ಹೇಳಿ ನಿನ್ನೆ ಫೋನ್ ಮಾಡಿದ್ದೆ ಸರ್.
ಹಳಬ ನಾನು ಕಟ್ಟಿಲ್ಲ.
ಹ್ಞೂ ಸರ್,
ಸೊ ಆತಂದ ಏನೋ ಇದನ್ನ ಕಮಿಟ್ಮೆಂಟ್ಸ್ ಗೊತ್ತಿಲ್ಲ.
ಹ್ಞೂ ಸರ್, ಹ್ಞೂ ಸರ್.
ಆತಂದ ಏನು ನಮ್ಮ ಹತ್ರ ಡಿಪಾಸಿಟ್ ಇದೆ ಅದನ್ನ ಕಟ್ಕೊಳ್ಳಿ.
ಸರಿ ಸರ್, ಕಟ್ಟಿಸ್ತೀವಿ ಸರ್.
ತೀರಾ ಆತ ಒಪ್ತಾ ಇಲ್ಲ ಅಂದ್ರೆ ಬ್ಲಾಕ್ ಲಿಸ್ಟ್ ಹಾಕಿ ಕಳಿಸ್ಕೊಡಿ.
ಸರಿ ಸರ್, ಸರಿ ಸರ್. ಫೋನ್ ಮಾಡಿದ್ವಿ ಸರ್, ಅವನೇ ಕರೆಂಟ್ ಬಿಲ್ ಇದೆಯಲ್ಲ ಸರ್,
ಫೋನ್ ಮಾಡಿದ್ರಿ, ಅವ್ನು ಬರ್ಲಿಲ್ಲ, ಅವ್ರು ಬರಲ್ಲ, ಇದು ರೆಗ್ಯುಲರ್ ಸ್ಟೋರಿ ಇದು ಅಲ್ವಾ ಜನತೆಗೆ.
ಮಾತಾಡ್ಸಿದ್ದು ಕಟ್ಸಿ ಮಾತಾಡಿ.
ಮತ್ತೆ ನೋಡಿ, ಕರೆಂಟ್ ಇಲ್ಲ ಇದರಲ್ಲಿ ಅವ್ರು ಪ್ರಿಪೇರ್ ಮಾಡ್ಲಿಕ್ಕೆ ಇವ್ರು ಚಟ್ನಿ ಮಾಡಕ್ ಬರಲ್ಲ ಅಂತಾರೆ. ಇಲ್ಲಿ ಕರೆಂಟ್ ಇದ್ರೆ ಚಟ್ನಿ ಮಾಡ್ತಾರೆ, ಏನ್ ಬರೇ ರೈಸ್ ಬಾತ್ ಒಂದು ಮಾಡಿ ಕೊಡ್ತಾರೆ.
ಆ ಚಿತ್ರಾನ್ನ ಮಾಡ್ತಾರೆ, ರೈಸ್ ಬಾತ್ ಮಾಡ್ತಾರೆ, ಬರೀ ಇದನ್ನೇ ಮಾಡ್ತಾರೆ. ಅವ್ರಿಗೆ ಮೆನು ಪ್ರಕಾರ ಏನು ಬೇರೆ ಬೇರೆ ವೆರೈಟೀಸ್ ಕೊಡ್ಬೇಕು, ಅದು ಕೊಡೋಕ್ಕಾಗಲ್ಲ.
ರಮೇಶ, ರಮೇಶ್, ಡ್ಯಾಶ್ ಬೋರ್ಡ್ ಓಪನ್ ಮಾಡೋದು.
ಯಾವಾಗ ಇದು ಯಾವಾಗ ಸರಿ ಆಗ್ತದ್ರಿ?
ಈಗ ಇದೇ ಪರಿಸ್ಥಿತಿ
ಸರ್, ಇವತ್ತೇ ಕರ್ಸಿ ಮಾತಾ ರೆಡಿ ಮಾಡಿಸ್ತೀವಿ ಸರ್.
ನೀವು ಕರೆಸಿದ್ರೆ ಅವ್ರು ಬರಲ್ಲ.
ಅಲ್ಲ, ನಾವು ರೆಡಿ ಮಾಡಿಸ್ತೀವಿ ಸರ್ ಈಗ.
ನೀವು ನೀವು ಹತ್ತು ಸರಿ ಕಾಲ್ ಮಾಡಿರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಅವ್ನು ಬಂದಿರಲ್ಲ.
ಹಾಂ ಸರ್. ಹ್ಞೂ.
ಅವನ್ ಇಂಥ ಸಣ್ಣ ಕ್ಯಾಂಟೀನ್ ಎಲ್ಲ ಅವ್ನು ನೂರೈವತ್ತು ಹಿಡ್ದಿರ್ತಾನ ಅವ.
ಇವತ್ತು ಕಲೆಕ್ಷನ್ ಮಾಡ್ಸಕ್ಕೆ ಹೇಳಿ ಸರ್.
ಆ ಯಾರು ನಿಮ್ಗೆ
ಇಲ್ಲ ಇಲ್ಲ, ಇವ್ರು ಮಾಡಿದಾಗ ನಾನು ಹೇಳಿದೆ ಸರ್, ಅವ್ರು ಕಟ್ಸ್ತಾನೆ, ಇದು ಮಾಡ್ಬೇಡ ಅಂತ ಹೇಳಿದ್ ನಾನು. ಕಟ್ಸ್ಕೊಡ್ತಾನೆ ಅಂತ ಹೇಳಿ, ಇಲ್ಲ ನಾವು ಕಟ್ತೇವೆ ಅಂತ ಹೇಳಿದ್ದೆ ಸರ್.
ಮತ್ತೆ ಅವ್ನು ಕಟ್ಟರ ಕಟ್ರಲ್ಲ, ಏನಿದು ಅವತಾರ ಇದು ಕರೆಂಟ್ ಇಲ್ಲದು?
ಹೇಳಿದೆ ಸರ್ ನಾನು.
ನೀವೇ ಕಟ್ರಿ ಇದನ್ನ. ಕ ಆಮೇಲೆ ಒಂದ್ರಲ್ಲಿ ಬೇಸಿಕ್ ನೀಡ್ ಅಲ್ವಾ ಕರೆಂಟು? ಅದೇ ಇಲ್ಲ ಅಂತಂದ್ರೆ ಯಾವ ತಿಂಡಿನೂ ಮಾಡೋಕ್ಕಾಗಲ್ಲ ಇವ್ರಿಗೆ ಗ್ಯಾಸಲ್ಲಿ.
ಇದು ಇದೇ ಪರಿಸ್ಥಿತಿ ಇನ್ನೂ ಒಂದು ವಾರ ಕಂಟಿನ್ಯೂ ಒಂದು ಎರಡು ವಾರ ಆದ್ರೆ ಬರೋರು ಬರೋದಿಲ್ಲ ಇಲ್ಲಿ.
ಹಾ.
ದಿನ ಅದೇ ಇರ್ತದಲ್ಲ ಅಂತೇಳಿ.
ಹೌದು, ಒಂದೇ ಥರದ್ದಾದ್ರೆ ಜನನೂ ತಿನ್ನಲ್ಲ, ಬರೋದ್ ಕೈ ಬಿಡ್ತಾರೆ. ಇಲ್ಲಿ ಯಾರು ಬರ್ತಾರೆ ಹೋಗತ್ಲಾಗಂತ. ಮತ್ತೆ ಸರ್ಕಾರ ಇಷ್ಟೊಂದು ಬಂಡವಾಳ ಹಾಕಿ ಮಾಡಿದ್ರದ್ದು ಉಪಯೋಗ ಏನಾಯ್ತು?
ಅದು ಏನಿದೆ ನೋಡ್ರಿ, ಅವ್ರ ಡೆಪಾಸಿಟ್ ಅಮೌಂಟು ಲೇ ಬೇಗ ಎಲ್ಲ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ ಇವ್ರು ಮೊದಲು ಡೆಪಾಸಿಟ್ ಮಾಡ್ರಿ, ಸ್ಟಾರ್ಟ್ ಆಗಿರ್ತದೆ ಕರೆಂಟ್.
ಹ್ಞೂ ಸರಿ ಸರ್.
ಹ್ಞೂ, ಡಿ ಸಿ ಆಫೀಸಲ್ಲಿ ಯಾರು ಕನ್ಸರ್ನ್ ಇದಾರ ಅವ್ರ ಜೊತೆ ಮಾತಾಡ್ರಿ.
ಸರಿ ಸರ್, ಮಾತಾಡಿ.
ಬೇಗ ಒಂದು ಡೆಪಾಸಿಟ್ ದುಡ್ಡದಂದ್ರೆ ಏನು ಡ್ಯೂಸ್ ಇದೆ, ದುಡ್ಡು ಅಷ್ಟು ತರಿಸಿ ಕ್ಲಿಯರ್ ಮಾಡಿಬಿಡ್ರಿ. ಅವ್ರ ಕೆ ಬಿ ಅವ್ರ ಹತ್ರ ಎಲ್ಲ ರೆಸಿಪ್ಟ್ ತೊಗೊಂಬಿಡ್ರಿ, ವಿತ್ ಡಾಕ್ಯುಮೆಂಟೇಶನ್ ಕಳಿಸ್ಬಿಡ್ರಿ ಅಲ್ಲಿ, ಈ ರೀತಿ ಎಲ್ಲ ಡ್ಯೂಸ್ ಇದೆ ಅಂತೇಳಿ.
ಸರಿ ಸರ್.
ಆಕ್ಚುಲಿ ಅವನು ನಮಗೆ ಕಟ್ತಾನ ಅಂತ ಕೇಳ್ಕೊಂಡು ನಾವು ಇದು ಮಾಡಿದ್ವಿ ಸರ್ ನಾವು. ಆದ್ರೆ ಏನು ಕರೆಸ್ಪಾಂಡೆನ್ಸ್ ಮಾಡೋದು ಬೇಡ ಅಂತೇಳಿ ಅವ್ರು ಇವ್ರಿಗೆ ಹೇಳಿದ್ವಿ ಸರ್, ರಿಕ್ವೆಸ್ಟ್ ಮಾಡಿದ್ವಿ, ಕಟ್ತಾನೆ ಸರ್, ಅದನ್ನೇ ಇದು ಮಾಡಬೇಡ್ರಿ ಅಂತೇಳಿ. ನನಗೆ ಆಮೇಲೆ ಕಡೆ ಇದು ಕಟ್ ಮಾಡೋದು ನನ್ನ ಗಮನಕ್ಕೆ ಬಂದ ನನ್ನ ಗಮನಕ್ಕೆ
ಸರ್, ಸುಮಾರು ಸಲ ಹಾಕಿದ್ವಿ ಸರ್, ನಮ್ಮ ನಂಬರ್ ಫೋನ್ ಮಾಡಿದ್ವಿ ಸರ್, ಇಂಜಿನಿಯರ್ ಫೋನ್ ಮಾಡಿ, ಜೈನ್ ಸರ್ ಫೋನ್ ಮಾಡಿದ್ರು ಸರ್.
ನಿನ್ನೆ.
ಕಟ್ ಮಾಡ್ಬಿಡ್ರಿ, ಹದಿನಾಲ್ಕು ಸಾವಿರ ಏನು ಕಟ್ಟಿಸ್ತೀವಿ ಅವ್ರ ಹತ್ರ, ಹೊಸಬ್ರ ಹತ್ರ, ಉಳಿದಿದ್ದು ಒಂದು ಎರಡು ಮೂರು ಸಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದೆ ಸರ್ ನಿನ್ನೆ ಹೇಳಿದ್ದೆ.
ನೀವು ಏನು ಕಡೆ ಆಕ್ಚುಲಿ ಅರ್ಧ ಅರ್ಧ ಸರ್ ಕಡೆ ಬರಲ್ಲ ನೀವು.